ನಮ್ಮ ಹೆಸರು ಸೂರಯ್ಯ ಅಣ್ಣ, ನಮ್ದು ಗುಲ್ಬರ್ಗನ. 7 ವರ್ಷ ಆಯ್ತಣ್ಣ ನಾವು ಇಲ್ಲಿದ್ದು. ನಾವು ಯಾಕೆ ಕೂತ್ಕೊಂಡು ಇದೊಂದು ಮಕ್ಕಳೊಂದಿಗೆ ಚಕ್ರ ಮಾಡಿ ಮಾರಾಟ ಮಾಡಿ ಜೀವನ ಮಾಡ್ತೀನಿ.
ಹ್ಮ್. ಇದು ನೀವೇ ಮಾಡ್ಕೊಂಬರೋದಾ?
ಅವ್ರು ಸ್ವಂತ ನಾನೇ ರೆಡಿ ಮಾಡ್ತೀನಿ ಸರ್.
ಒಟ್ನಲ್ಲಿ RR ನಗರ ಸುತ್ತಮುತ್ತನೇ.
RR ನಗರದಲ್ಲಿ ನಾವಿರೋದು. ನಾನು ಕ್ಲೀನ್ ಆಗಿಬಿಟ್ಟಿನಿ, ನನಗೆಲ್ಲ ಊಟ ಎಲ್ಲ ಫ್ರೀ ಕೊಡ್ತಾರೆ, ನೋಡ್ಕೊತಾರೆ ಮಕ್ಕಳು ನನಗೆ, ನನಗೇನು ತೊಂದರೆ ಇಲ್ಲ.
ಹ್ಮ್ ಹ್ಮ್
ಊರಲ್ಲಿ ಜಮೀನು ಸರ್, ಸೋಲಾರ್ ಫ್ಯಾಕ್ಟ್ರಿಯಲ್ಲಿ ಹೋಯ್ತಲ್ಲ, ಬೇರೆ ಏನು ಮಾಡಿದ್ರೆ ಆಟ ಮಾಡಿದ್ರೆ ದುಡ್ಡು ಬರುತ್ತಲ್ಲ ಸರ. ಆಟ ಊಟ ಎರಡು ಬೇಕಲ್ಲ ಮಕ್ಕಳಿಗೆ.
ಹ್ಮ್.
ಮನೇಲಿ ಕೂತ್ಕೊಂಡು ಕ್ಲೀನ್ ಮಾಡಿ ಅವೆಲ್ಲ ರೆಡಿ ಮಾಡಿ ಓಡುತ್ತಾ ಓಡೋದು ಚೆಕ್ ಮಾಡಿಕೊಂಡು.
ಅದೇನು ಪ್ಲಾಸ್ಟಿಕ್ ಅದು?
ಹೌದು ಸರ್, ಎಲ್ಲ ವೇಸ್ಟು, ವೇಸ್ಟಲ್ಲೇ ಮಾಡಿರೋದು. ಯಾರಾದರೂ ಆರ್ಡ್ರ್ ಕೊಟ್ಟರೆ ಸರ, ನಾವು ಫಂಕ್ಷನ್ಗೆ ಆರ್ಡ್ರ್ ಕೊಟ್ಟಿದ್ರೆ ನಾವು ಎಷ್ಟು ಬೇಕೋ ಅಷ್ಟು ರೆಡಿ ಮಾಡಿ ಕೊಡ್ತೀವಿ
ಹಾಂ. ಹ್ಮ್. ಇಂಗ್ಲೀಷ್ ಎಲ್ಲ ಮಾತಾಡ್ತೀರಾ ನೀವು?
ಸರ್. ನಮ್ಮ ಭಾರತದವರು ನಮ್ಮ ಎಲ್ಲ ಭಾಷೆ ಬರುತ್ತೆ, ಆದರೆ ಬೇರೆಯವ್ರಿಗೆ ನಮ್ಮ ಭಾಷೆ ಬರೋಲ್ಲ.
ಹಾಂ. ಅಜ್ಜ ನಮಸ್ಕಾರ.
ನಮಸ್ಕಾರಣ್ಣ.
ಯಾವ ಊರವ್ರು ಅಜ್ಜ?
ಅಣ್ಣ, ನಮ್ದು ಗುಲ್ಬರ್ಗಣ್ಣ.
ಏನು ಯಾವಾಗ್ಲಿಂದ ಇಲ್ಲೇ ಇದ್ದೀರಾ?
7 ವರ್ಷ ಆಯ್ತಣ್ಣ ನಾವು ಇಲ್ಲಿದ್ದು.
7 ವರ್ಷ ಆಯ್ತಾ? ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಸೂರಯ್ಯ.
ಸೂರಯ್ಯ. ಏನ್ ಮಾಡ್ತೀರಾ 2 ವರ್ಷದಿಂದ?
ನಮ್ಮ ಮಕ್ಕಳಲ್ಲಿ ಹೆಲ್ಪರ್ ಕೆಲಸ ಮಾಡ್ತಾರೆ, ಬೆಂಬಲೆ ಗೇಟು ಅಲ್ಲಿ ಗಿಟಾರ್ ಶಾಪ್ ಪಕ್ಕದಲ್ಲಿ ಕೆಲಸ ಮಾಡ್ತಾರೆ.
ಹಾ. ಹ್ಮ್ ಹ್ಮ್
ನಾವು ಯಾಕೆ ಕೂತ್ಕೊಂಡು ಇದೊಂದು ಮಕ್ಕಳೊಂದಿಗೆ ಚಕ್ರ ಮಾಡಿ ಮಾರಾಟ ಮಾಡಿ ಜೀವನ ಮಾಡ್ತೀನಿ ಸರ್.
ಹ್ಮ್. ಇದು ನೀವೇ ಮಾಡ್ಕೊಂಬರೋದಾ?
ಹೌದು, ಸ್ವಂತ ನಾನೇ ರೆಡಿ ಮಾಡ್ತೀನಿ ಸರ್.
ನೀವೇ ರೆಡಿ ಮಾಡ್ತೀರಾ?
ಹೌದು, ಅಲ್ಲಿ ಮನೆಯಲ್ಲೇ.
ಎಲ್ಲಿ? ಮನೆಯಲ್ಲೇ?
ಹೌದು,
ಎಷ್ಟು ಮಾರ್ತೀರಾ ದಿನಕ್ಕೆ?
ದಿನಕ್ಕೆ ಒಂದು 20 ಹೋಗ್ತದೋ ಅಷ್ಟೇ, ಒಂದು 300, 200, 300. ನಾನು
200-300 ದಿನ ಇಲ್ಲೇ ಇರ್ತೀರಾ ನೀವು?
ಎಲ್ಲೆಲ್ಲ ಅಡ್ಡಾಡ್ತೀನಿ.
ಎಲ್ಲೆಲ್ಲ ಅಡ್ಡಾಡ್ತೀರಾ?
ಆ ಡಬಲ್ ರೋಡ್ ಹೋಗ್ತೀನಿ,
ಹಾಂ
ಈ ಕಡೆ ಬರ್ತೀನಿ, ಮತ್ತು ಗಿಟಾರ್ ಶಾಪ್ ಪಕ್ಕದಲ್ಲಿ ಹೋಗ್ತೀನಿ.
ಹಾಂ. ಒಟ್ಟಿನಲ್ಲಿ RR ನಗರ ಸುತ್ತಮುತ್ತನೇ,
RR ನಗರದಲ್ಲಿ ನಾವಿರೋದು.
RR ನಗರದಲ್ಲೇ ಇಲ್ಲೇ ಇರ್ತೀರಾ?
ಹೌದು ಹೌದು ಸರ್.
ಯಾಕೆ ಇದನ್ನೇ ಮಾರಬೇಕು ಅಂತ ಅನ್ಕೊಂಡ್ರಿ?
ನನ್ನ ಜೀವನದಲ್ಲಿ ಮಾಡಿದ್ರೆ ನಾನು ಇದು ಕೆಲಸ.
ಹಾಂ.
ಜಾತ್ರೆ ಕೇತ್ರೆ ಒಂದು ಫಂಕ್ಷನ್ ಇದ್ದಲ್ಲಿ ಜಾಸ್ತಿ ಹೋಗುತ್ತೆ.
ಹ್ಞೂ.
ಈ ಎಲ್ಲೆಲ್ಲ ದಿನಾಲೂ ಅಡ್ಡಾಡ ಬೇಜಾರಾಗಿರಲ್ಲ ಮಕ್ಕಳಿಗೆ, ಅವರು ಜಾಸ್ತಿ ಕೊಳ್ಳಲ್ಲ.
ಹಾಂ ಹಾಂ
ಆಯಿತು, ಒಂದು 100, 200, 300 ಆಯ್ತಲ್ಲ, ಅಷ್ಟರಲ್ಲಿ ನಾನು ಜೀವನ ಸಾಗ್ಕೋತೀನಿ.
ಹಾಂ. ಇದಕ್ಕೂ ಮುಂಚೆ ಏನು ಮಾಡ್ತಾ ಇದ್ರಿ?
ಅಲ್ಲಿ ಊರಲ್ಲಿ, ನಮ್ಮ ಊರಲ್ಲಿ ಸರ, ಅದು ನಮ್ಮ ಊರಲ್ಲಿ ಅದು ಕುಂಟೆ ರಂಟೆ, ಅವು ಇದು ತೊಗರೆ ಕಡಲೆ ಇವೆಲ್ಲ ರಾಶಿ ಮಾಡೋದು ಹೊಲದ ಕೆಲಸ.
ಹಾಂ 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 ಹಾಂ. ಓಕೆ. ಜಮೀನು ಏನಾರು ಇರುತ್ತೆ ಊರಲ್ಲಿ?
ಊರಲ್ಲಿ ಜಮೀನು ಸರ, ಸೋಲಾರ್ ಫ್ಯಾಕ್ಟ್ರಿಯಲ್ಲಿ ಹೋಯ್ತಲ್ಲ,
ಹಾಂ. ಅದೇನಾಯ್ತು?
ಅದೇನಾಗಿದೆ ಒಂದು 6 ಲಕ್ಷ ರೂಪಾಯಿ 12 ಲಕ್ಷ ರೂಪಾಯಿ ಬಂದಿತ್ತು.
ಹ್ಞೂ.
ನಾವು 3 ಜನ ಅಣ್ಣ ತಮ್ಮರಲ್ಲ, ಎಲ್ಲರಿಗೂ 4 ಲಕ್ಷ ಬಂತಲ್ಲ ಮೂರಿಗೆ.
ಹಾಂ ಹಾಂ.
ಮತ್ತು ನಮಗೂ ಜನಗಳೆಲ್ಲ ಮಕ್ಕಳಿಗೆಲ್ಲ ಕೊಟ್ಬಿಟ್ವಿ.
ಹ್ಞೂ
ನಾನು ಕ್ಲೀನ್ ಆಗಿಬಿಟ್ಟಿನಿ, ನನಗೆಲ್ಲ ಊಟ ಎಲ್ಲ ಫ್ರೀ ಕೊಡ್ತಾರೆ, ನೋಡ್ಕೊತಾರೆ ಮಕ್ಕಳು ನನಗೆ, ನನಗೇನು ತೊಂದರೆ ಇಲ್ಲ.
ಹ್ಞೂ ಹ್ಞೂ. ಹಾಂ.
ನಾನು ನನ್ನ ಉಪಜೀವನಕ್ಕೆ ನಾನು ಆಟ ಆಡ್ತೀನಿ ಸರ್, ಮಕ್ಕಳೊಂದಿಗೆ ಆಟ ಆಡ್ತೀನಿ.
ಇದು ಹ್ಞೂ. ಮಕ್ಳೊಂದಿಗೆ ಆಟಾಡ್ತೀರಾ?
ಹಾಂ,
ಮಕ್ಳುಗಳು ಇಷ್ಟ ಬಂದು ತಗೋತಾರಾ?
ತಗೊಂತಾರೆ ಸರ, ತಗೊಂತಾರ,
ತಗ. ಹಾಂ ಹಾಂ.
ಅವ್ರ ಇಷ್ಟ, ನಾವು ಹೇಳೋಕ್ಕಾಗಲ್ಲಲ್ಲ.
ಹ್ಞೂ. ಇದನ್ನೇ ಯಾಕೆ ಶುರು ಮಾಡಿದ್ರಿ ನೀವು, ಈ ಮಕ್ಳ ಜೊತೆ ಆಟ ಆಡೋದನ್ನೇ? ಬೇರೆ ಏನೋ ಮಾಡ್ಬೋದಿತ್ತಲ್ವಾ?
ಬೇರೆ ಏನು ಮಾಡಿದ್ರೆ ಆಟ ಮಾಡಿದ್ರೆ ದುಡ್ಡು ಬರುತ್ತಲ್ಲ ಸರ.
ಹಾಂ.
ಮಕ್ಕಳಿಗೆ ಆಟನೇ ಆಟ, ಊಟ ಎರಡು ಬೇಕಲ್ಲ ಮಕ್ಕಳಿಗೆ, ಹೌದಾ?
ಹ್ಞೂ ಹ್ಞೂ. ಹೌದು.
ಊಟ ಆಮೇಲೆ ಆಟ, ಮಕ್ಕಳಿಗೆ ಊಟ ಆಟ.
ಹ್ಞೂ ಹ್ಞೂ.
ನಾವು ಆಟ ಮಾಡಿಸಿದ್ರೆ ಅವ್ರು ಆಟ ಆಡ್ತಾರೆ,
ಓ, ಹಂಗೆ ಮಕ್ಳು ಆಟ ಆಡಿದ್ರೆ ಕೊಡ್ಸೇ ಕೊಡಿಸ್ತಾರೆ ಅಂತ ನೀವು ಇದನ್ನ ಶುರು.
ಕೊಡ್ಸೇ ಕೊಡಿಸ್ತಾರೆ ಅಂತ ಅವ್ರಿಗೆ ಆಟ ಮಾಡಿಸ್ತೀನಿ ಸರ್ ನಾನು.
ಹ್ಞೂ. ಇದು ಒಂದನ್ನು ರೆಡಿ ಮಾಡೋಕ್ಕೆ ಎಷ್ಟೊತ್ತು ತಗೋತೀರಾ?
ಒಂದು 10 ಮಿನಿಟ್ ಹೋಗ್ಬೋದು ಒಂದು ರೆಡಿ ಮಾಡೋಕ್ಕೆ.
ಎಷ್ಟು? 10 ನಿಮಿಷ.
ಹಾಂ,
10 ಎಲ್ಲಿಂದ ತರ್ತೀರಾ ಅವೆಲ್ಲ?
ಅವೆಲ್ಲ ನೋಡಿ ಸರ್, ಎಲ್ಲ ವೇಸ್ಟು.
ಹಾಂ.
ಮನೇಲಿ ಕೂತ್ಕೊಂಡು ಕ್ಲೀನ್ ಮಾಡಿ ಅವೆಲ್ಲ ರೆಡಿ ಮಾಡಿ ತಯಾರಿಸ್ಕೊಂಡು ಓಡುತ್ತಾ ಓಡೋದು ಚೆಕ್ ಮಾಡಿಕೊಂಡು ರೋಡಲ್ಲಿ ಅಡ್ಡಾಡ್ಬೇಕು.
ಹ್ಞೂ ಹ್ಞೂ ಹ್ಞೂ. ಅದೇನು ಪ್ಲಾಸ್ಟಿಕ್ಕಾ ಅದು?
ಹೌದು ಸರ್, ಎಲ್ಲ ವೇಸ್ಟು, ಎಲ್ಲ ವೇಸ್ಟು, ವೇಸ್ಟಲ್ಲೇ ಮಾಡಿರೋದು.
ವೇಸ್ಟು, ವೇಸ್ಟಲ್ಲಿ ಮಾಡಿರೋದು. ಇಷ್ಟು ನೀಟಾಗಿ ರೆಡಿ ಮಾಡಿದ್ರಲ್ಲ, ಇದೆಲ್ಲ ಅಳತೆ ಹೆಂಗೆ ಇಟ್ಕೊಂಡು ರೆಡಿ ಮಾಡ್ತೀರಾ ತಾತ ಇದು?
ಈ ಎಲ್ಲ ಮೊದಲೇ ರಿಂಗ್ ತಯಾರಿಸ್ಬೇಕು ಸರ.
ಹಾಂ
ರಿಂಗ್ ತಯಾರಿಸ್ಮೇಲೆ ಇವೆಲ್ಲ ಪೀಸ್ ಮಾಡಬೇಕು.
ಹಾಂ
ಪೀಸ್ ಮಾಡಿ ಒಂದು ಕೊಂಬಿ ತೊಗೋಬೇಕು, ಬೆಂಡಿ ವೈರು.
ಹಾಂ ಹಾಂ.
ಬೆಂಡಿ ವೈರ್ನಿಂದ ಈ ಕೋಲಿಗೆ ಅಂಟಿಸ್ಬೇಕು.
ಹ್ಞೂ
ಕೋಲಿಗೆ ಅಂಟಿಸಿ ಇದು ಪೈಪು ಇದರಲ್ಲಿ ಸೇರಿಸಿದ್ರೆ ಗಾಳಿಗೆ
ಹ್ಞೂ. ಆರುತ್ತೆ ಅದು ಕರೆಕ್ಟಾಗಿ ಎಲ್ಲ ಇಷ್ಟೇ ಅಳತೆ.
ಆಡುತ್ತೆ. ಕರೆಕ್ಟಾಗಿರ್ಬೇಕು ಸರ.
ಹಾಂ
ಹಾಂ, ಹೆಚ್ಚು ಕಡಿಮೆ ಆಗಿದ್ರೆ ಅದು ಓಡೋಲ್ಲ, ಡೌನ್ ಆಯಿತು.
ಹಾಂ
ಲೆವೆಲ್ ಕರೆಕ್ಟಾಗಿರಬೇಕು.
ಹಾಂ. ಇದೇನು ತಂತಿನ ಇದು?
ಇದಲ್ಲ, ಇದು ಅಂಚೆ ಕಡ್ಡಿ,
ಹಂಚು ಕಡ್ಡಿ, ಪರ್ಕೆ ಕಡ್ಡಿ.
ಪರ್ಕೆ ಕಡ್ಡಿ.
ಅದನ್ನ ಹಂಗೆ ರೌಂಡಿಗೆ ತಿರುಗಿಸಿದಿರ ಕರೆಕ್ಟಾಗಿ.
ಹಾಂ,
ಆ ಸರ್ಕಲ್ ಹೆಂಗ್ ಮಾಡ್ತೀರಾ ಅಷ್ಟು ನೀಟಾಗಿ?
ಕೈಯಿಂದ ಮಾಡೋದು ಸರ, ಕೈಲೇ ಮಾಡೋದು.
ಕೈಲೇ ಮಾಡ್ತೀರಾ ಎಲ್ಲ ಒಂದೇ ಅಳತೆಗೆ?
ಒಂದೇ ಲೆವೆಲ್ ಮಾಡಿಸ್ಕೊಂಡು ರೆಡಿ ಮಾಡ್ಕೊಂಡು ಆಮೇಲೆ ಈ ಥರ ಇವು ಪೀಸ್ ಮಾಡ್ಕೋಬೇಕು.
ಹಾಂ ಹಾಂ.
ಪೀಸ್ ಮಾಡಿದ ನಂತರ ಇದೊಂದು ಈ ಕೋಲಿಗೆ ಇಲ್ಲಿ ಕೊಂಬೆ ಅಂಟಿಸಿ ಇಲ್ಲ ಅಲ್ಲಿಗೆ ಸೇರಿಸ್ಬಿಟ್ಟಿದ್ರೆ ಸ್ವಲ್ಪ ಗಾಯ ಅಂಟಿದ್ರೆ ಸಾಕಿನ ಓಡುತ್ತೆ ಸರ.
ಹ್ಞೂ ಹ್ಞೂ ಹ್ಞೂ. ಹಾಂ.
ಇದು ನೋಡಿ ಹಂಗಿತ್ತೆ, ಗಾಯ ಬಂದರೆ ತಾನೇ ಓಡುತ್ತೆ, ಗಾಯ ಹೋದರೆ ತಾನೇ ಆಫ್ ಆಗುತ್ತೆ.
ಹ್ಞೂ
ಇದು ನಮ್ಮದು LDD.
ಹ್ಞೂ. <laughs>
ಇನ್ನೆಷ್ಟು ಸಾಕಷ್ಟು ಕಾಮಿಡಿ ನಾನು ಕಣ್ಣಯ್ಯ.
ಇದು ಮಾಡೋದ್ರಲ್ಲಿ ಖುಷಿ ಆಯ್ತಾ ನಿಮಗೆ?
ಖುಷಿ ಆಯ್ತಂತ ಕುದುರೆ ಥರ ಇದ್ದೀನಿ ಸರ್ ನಾನು.
ಹಾಂ.
ಏಕೆ ತೊಂದರೆನಾ?
ಏ ಇಲ್ಲ, ಗಟ್ಮು ಚೆನ್ನಾಗಿದ್ದೀರಲ್ಲ, ಅದಕ್ಕೆ ಕೇಳಿದ್ದು ಖುಷಿಯಾಗಿ.
ವಯಸ್ಸು ಹೋದರೆ ಏನಾಯಿತು, ನಾನು ಮಾಡಲೇ ಇದು ಲೋಡ್ ಎತ್ತಿಲ್ಲ, ಭಾರ ಎತ್ತಿಲ್ಲ, ಅದ್ರಗೋಸ್ಕರ ನಾ ಈ ಥರ ಇದ್ದಿದ್ದು.
ಹ್ಞೂ ಹಾಂ. ಹ್ಞೂ ಹ್ಞೂ.
ಈಗ ಖುಷಿ ಖುಷಿಯಾಗಿ ಮಕ್ಳು ಆಟ ಆಡೋದನ್ನ ಆಡ್ಕೊಂಡು.
ಹಾಂ, ಮಕ್ಕಳು ಕೂಡ ಆಟ ಆಡ್ತಾ ಆಟ ಆಡ್ತಾ
ಹ್ಞೂ. ಊಟ ಮಾಡಿದ್ರಾ?
ಊಟ ವ್ಯವಹಾರ ಆದ ನಂತರ ಊಟ ಸರ.
ಇದು ಎಷ್ಟು ಗಂಟೆ ಬರ್ತೀರಾ ಬೆಳಗ್ಗೆ ನೀವು ಇಲ್ಲಿ RR ನಗರದಲ್ಲಿ?
2 ಗಂಟೆಯಿಂದ ಹೊರಗಡೆ ಆಗೋದು.
ಹಾಂ ಹಾಂ.
3 1 4 ಗಂಟೆವರೆಗೆ ವ್ಯವಹಾರ, ಆಮೇಲೆ 6 ಗಂಟೆ ಊಟ ಮಲ್ಕೊಂಡು ಬಿಡೋದು.
ಹ್ಞೂ ಹ್ಞೂ. 6 ಗಂಟೆಗೆ ಊಟ ಮಾಡ್ತೀರಿ.
6 ಗಂಟೆ
ಬೆಳಿಗ್ಗೆ ಎಷ್ಟು ಗಂಟೆ ಬರ್ತೀರಾ ಇದು ಮಾರಕ್ಕೆ?
2 ಗಂಟೆಗೆ ಸರ ರೆಡಿ ಆಗಬೇಕಲ್ಲ.
ಹಾಂ,
8 ಗಂಟೆಯಿಂದ 2 ಗಂಟೆವರೆಗೆ ತಯಾರು ರೆಡಿ ಆಗುತ್ತೆ.
ಬೆಳಿಗ್ಗೆ 8 ಗಂಟೆಯಿಂದ 2 ಗಂಟೆವರೆಗೆ.
2 ಗಂಟೆವರೆಗೆ, 2 ಗಂಟೆಯಿಂದ ಅಡ್ಡಾಡೋದು
ಹಾಂ ಹಾಂ. 2 ಗಂಟೆಯಿಂದ 6 ಗಂಟೆವರೆಗೂ ಮಾಡ್ತೀರಾ ಅಷ್ಟೇ?
6 ಗಂಟೆವರೆಗೆ ಅಷ್ಟೇ.
ಆಮೇಲೆ ಮನೆಗೆ ಹೋಗ್ಬಿಡ್ತೀರಾ?
ಆಮೇಲೆ ಮಲಗಿಬಿಟ್ಟು.
ಹ್ಞೂ, ಸಾಕು ಅಂತ ಅಷ್ಟು. ಪ್ರತಿದಿನ 20 ಹೋಗೇ ಹೋಗುತ್ತಾ?
ಓ 20 ಹೋಗುತ್ತೆ ಸರ್, 20 ಹೋಗುತ್ತೆ.
20 ಹೋಗುತ್ತೆ ಡೈಲಿ. ಅಥವಾ ನಿಮ್ಮನ್ನೇ ಹುಡ್ಕೊಂಡು ಬರ್ತಾರ ಯಾರಾದ್ರೂ ಇಲ್ಲಿ?
ನಮ್ಮನ್ನೇ ಹುಡ್ಕೊಂಡು ಬರ್ತವ್ರೆ, ಇಲ್ಲ ಆರ್ಡರ್ ತೊಗೊಂಡು ಅವ್ರು ಫಂಕ್ಷನ್ ಇದ್ದವರೆಲ್ಲ ಅವ್ರು ಇಷ್ಟ ಬಂದವರು ಇವೆಲ್ಲ ರೆಡಿ ಮಾಡಿಸ್ಕೊಂಡು ಅವರು ಎಷ್ಟು ಆದ್ರೂ ಮಾಡಿಕೊಡುವಂಥವ್ರು.
ಹ್ಞೂ
ಅವ್ರ ಮದುವೆ ಮಂಟಪ ಏನು ಫಂಕ್ಷನ್ ಇತ್ತು ಅವ್ರದ್ದು, ಅವರು ಆರ್ಡರ್ ಕೊಟ್ಟು ತರಿಸ್ಕೊತಾರೆ ಅವ್ರು.
ಹಾಂ. ಓ, ನೀವು ಆರ್ಡ್ರ್ ತಗೊಂಡು ಮಾಡ್ಕೊಡ್ತೀರಾ?
ಹ್ಞೂ ರೀ,
ಓ, ಆ ಹೋಲ್ಸೇಲಾಗಿ ಆರ್ಡ್ರ್ ಕೊಟ್ಟರೆ ಎಷ್ಟು ಮಾಡ್ಕೊಡ್ತೀರಾ?
ಎಷ್ಟಾಗ್ತದೋ ಅಷ್ಟು ಅದ್ರ ಬೆಲೆ ಎಷ್ಟಾಗ್ತದೋ ಅಷ್ಟು ಕೊಡ್ಬೇಕು ಅವ್ರ ಬಿಲ್ಲು ಅಷ್ಟೇ
ಆವಾಗಲೂ 20 ರೂಪಾಯಿನಾ? ಹಾಂ, ಯಾವಾಗ ತೊಗೊಂಡ್ರೆ ಎಷ್ಟು ತೊಗೊಂಡ್ರೆ 20 ರೂಪಾಯಿನೇ.
ಅಷ್ಟೇ
ಓ, ಹಂಗಾರೆ ನಿಮಗೆಲ್ಲ ಬರ್ತಡೇಗೆಲ್ಲ ಆರ್ಡ್ರ್ ತೊಗೋತಾರಾ?
ತೊಗೊತಾರೆ ಸರ್.
ಓಹೋ, ನಿಮ್ಮದು ಹೆಂಗೆ ಮೊಬೈಲ್ ನಂಬರ್ ಹೇಳ್ತೀರಾ ನೀವು?
ಯಾರ ಮೊಬೈಲ್ ನಂಬರ್ ನಮ್ದ?
ಅಲ್ಲ, ನಿಮ್ಮನ್ನ ಈಗ ಯಾರಾರ ನೋಡಿದವರು ಫಂಕ್ಷನ್ಗೆ ಬೇಕು ಅಂದರೆ?
ಇದು ನೋಡಿರ್ತಾರಲ್ಲ, ನೀವು ಎಲ್ಲಿರ್ತೀರಿ ಅಂತ ಅವ್ರು ಕೇಳ್ಕೊಂಡಿರ್ತಾರಲ್ಲ, ನಮ್ಮ ಮಗನ ತಮ್ಮ ನಂಬರ್ ತೊಗೊಂಡು ಹೋಗ್ತಾರೆ ಅವರು.
ಹಾಂ ಹಾಂ ಹಾಂ.
ನಮ್ಮ ತಮ್ಮ ಫೋನ್ ಇಲ್ಲ, ಅದು
ನಿಮ್ಮ ನಂಬರ್ ಹೆಂಗೆ ತಗೋತಾರೆ ಮತ್ತೆ? ಯಾರ ನಂಬರ್ ಕೊಡ್ತೀರಾ?
ನಮ್ಮ ಮಗನ ನಂಬರ್ ಕೊಡ್ತೀವಲ್ಲ.
ನಿಮ್ಮ ಮಗನ ನಂಬರ್ ಕೊಡ್ತೀರಾ?
ಹೌದು,
ಹಾಂ ಹಾಂ,
ಇದು ತೊಗೊಂಡು ಹೋಗ್ತಾರೆ ಸರ್ ಅವರು,
ತೋರಿಸಿ.
ಇದು ತೊಗೊಂಡು ಹೋಗ್ತಾರೆ.
ಹಾಂ,
ಈ ನಂಬರ್ಗೆ ಕಾಲ್ ಮಾಡಿದ್ರೆ ನಮ್ಗೆ ಎಲ್ಲ ತಿಳಿಸ್ತಾರೆ ನಮ್ಮ ಮಕ್ಕಳು.
63621244 ಅದು 4498.
ಹೌದು, ಹಾಂ,
ಈ ನಂಬರಿಗೆ ಕಾಲ್ ಮಾಡಿದ್ರೆ ಸಿಗ್ತೀರಾ?
ಹೌದು,
ಈಗ ಯಾರದೇ BirthDay ಪಾರ್ಟಿ ಇದ್ದರೆ ನಿಮ್ಮ ನಂಬರ್ ಕೊಟ್ಟರೆ, ಈ ನಂಬರ್ಗೆ ಫೋನ್ ಮಾಡಿಸಿದ್ರೆ ನೀವು ಎಷ್ಟು ಬೇಕಾದ್ರೂ ಮಾಡ್ಕೊಡ್ತೀರಾ ಇದನ್ನ?
ಹಾಂ ಸರಿ,
ನಿಮ್ಮ ನಂಬರ್ ಹಾಕ್ಬಿಟ್ಟು ವೀಡಿಯೋ ಹಾಕಿರ್ತೀನಿ, ಆಯಿತಾ?
ಹಾಂ ಸರಿ
ಹೇಳಿ, ಯಾರಿಗೆ ಏನೇ ಫಂಕ್ಷನ್ ಬೇಕಿರೋ ನಾನು ಮಾಡ್ಕೊಡ್ತೀನಿ ಅಂತ ಒಂದ್ಸಲ ಹೇಳಿ ನೀವೇ, ನೋಡೋಣ. ಹೇಳಿ ಒಂದ್ಸಲ ನೀವೇ.
ಕೊಟ್ಟಿದ್ದೀನಿ
ಅಲ್ಲ, ಇಲ್ಲಿ ಕ್ಯಾಮ್ರಾಗೆ ಹೇಳಿ ಜನಗಳಿಗೆ.
ಅಲ್ಲಿ ಜನಗಳು.
ಇದನ್ನ ನಾನು ಯಾವುದೇ ಫಂಕ್ಷನ್ಗಾದ್ರೂ ಇದು ಎಷ್ಟೇ ಬೇಕಿದ್ರು ಆರ್ಡ್ರ್ ಅದನ್ನ ಫುಲ್ ಒಂದ್ಸಲ ಹೇಳಿ.
ನಾನು ಕೊಡ್ತೀನಿ, ಆರ್ಡ್ರ್ ಕೊಟ್ಟಿದ್ರೆ ನಾನು ತಯಾರಿಸಿ ಕೊಡ್ತೀನಿ. ಹಾಂ, ಯಾರಾದರೂ ಆರ್ಡ್ರ್ ಕೊಟ್ಟರೆ ಸರ, ನಾವು ಫಂಕ್ಷನ್ಗೆ ಆರ್ಡ್ರ್ ಕೊಟ್ಟಿದ್ರೆ ನಾವು ಎಷ್ಟು ಬೇಕೋ ಅಷ್ಟು ರೆಡಿ ಮಾಡಿ ಕೊಡ್ತೀವಿ.
ಹಾಂ, ಹೇಳಿ. ಹಾಂ ಹ್ಞೂ, ಆಯ್ತು. ನೀವೆಲ್ಲಿರ್ತೀರಾ ಜಾಸ್ತಿ?
ಜಾಸ್ತಿ BMLK top,
Hotel RR Nagar.
RR Nagar,
RR Nagar guitar shop ಪಕ್ಕದಲ್ಲೇ ಇರ್ತೀರಾ?
guitar shop ಪಕ್ಕದಲ್ಲೇ.
ಗಿಟಾರ್ ಶಾಪ್ ಪಕ್ಕದಲ್ಲಿ.
ಹೌದು ಸರ್. ಹಾಂ
ಸರಿ ತಾತ, ಆರಾಮಾಗಿ ಖುಷಿ ಖುಷಿಯಾಗಿ ಹಿಂಗೆ ಮಕ್ಳು ನಗಿಸ್ಕೊಂಡು ಖುಷಿ ಖುಷಿಯಾಗಿರಿ.
ಸರಿ ಸರ, ನಮಗಿನ್ನೂ ಟೈಮ್ ಓವರ್ ಆಗ್ತಲ್ಲ, ನಾವಿನ್ನು ಹೋಗ್ಬೋದು.
ಹಾಂ, ಹೋಗಿ ಬನ್ನಿ ತಾತ. ಓಕೆ.
ಓಕೆ.
ತಾತ ಇನ್ನೂ ಎರಡು ಕಡೆ ವ್ಯಾಪಾರ ಮಾಡಬೇಕು, ಟೈಮ್ ಇಲ್ಲ ಅಂದ್ಬಿಟ್ಟು ಹೊರಟ್ರು ನೋಡಿ. ಅವ್ರದ್ದು ಒಂದೊಂದು ಸಿಗ್ನಲಲ್ಲಿ ಒಂದೊಂದು ಕಡೆ ಎರಡೆರಡು ಗಂಟೆ ಒಂದೊಂದು ಸಿಗ್ನಲಲ್ಲಿ ನಿಂತ್ಕೋತಾರಂತೆ RR ನಗರದಲ್ಲಿ. ಯಾರ್ಯಾರು ಬೇಕಿದ್ರೆ ದಯವಿಟ್ಟು ಅವ್ರನ್ನ ಸಂಪರ್ಕ ಮಾಡಿ.